ನಿಮ್ಗೆಲ್ಲಾ ಗೊತ್ತಿಲ್ಲ ನನ್ ಕಾಂಗ್ರೆಸ್ ಅನ್ನಲ್ಲ ಜೆ ಡಿ ಎಸ್ ಅನ್ನು ನಿಮ್ ಎಲ್ಲಾ ಗೊತ್ತಿಲ್ಲ ನನ್ ಕಾಂಗ್ರೆಸ್ ಅರಲ್ಲ ಜೆ ಡಿ ಎಸ್ ಅನ್ನು ಅನುದಾನ ಬರಲ್ ನನಗೆ ಐತಲ್ವಾ ಅನುದಾನ ಬರಲ್ ನನಗೆ ಐತಲ್ವಾ ಕೊಟ್ಟು ಮಾತನ್ನ ತಪ್ಪು ಅರ್ತಕ್ಕಂಥ ಮಗ ಈ ಸಮೃದ್ಧಿ ಅಲ್ಲ ಕೊಟ್ಟು ಮಾತನ್ನ ತಪ್ಪು ಅರ್ತಕ್ಕಂತ ಮಗ ಈ ಸಮೃದ್ಧಿ ಅಲ್ಲ ಬಹುಶಃ ಸರ್ಕಾರ ಸಿಕ್ಕಿದ್ರೆ ಅದ ಕತೆ ಬೇರೆ ಮಾಡ್ತಾ ಇದ್ದೇನೆ ಮುಳುಬಾಗಲ್ ಬಟ್ ಇಲ್ವೇ ಮುಳಬಾಗಲ್ ತಾಲೂಕಲ್ಲಿ ಬಹುಶಃ ನಾನು ಹೋಗೋ ಒಳಗಡೆ ಎಲ್ಲೂ ಒಂದು ತಾಪಿಲ್ ಕಾಣಿಸ್ಬಾರ್ದು ಅಭಿವೃದ್ಧಿ ಮಾಡಿ ಹೋಗ್ತೀನಿ ಅಂತ ಹೇಳ್ತಾ ಅಭಿವೃದ್ಧಿ ಮಾಡಿ ಹೋಗ್ತೀನಿ ಅಂತ ಹೇಳ್ತಾ గమరిగా మగని గ మగప ని గమసా మగని దమా మగని గ సా దీవించు వైరాగ్య దివ్య సౌఖ్యం లోకత కథ నన్ను నొడబడుచూ పై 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 సంసార బంధములు కట్టేవు నా పలుకు చల్లు నా ಶ್ರೀ ನಾರಾಯಣ ಶ್ರೀಮನ್ನಾರಾಯಣ ವೆಂಕಟ ನಾರಾಯಣ ಹರಿಹರಿ ನಾರಾಯಣ ಒಳ್ಳೆ ಹೆಸರು ತಗೊಂಡಿದ್ದೀರಿ ಇನ್ನೂ ಲಾಂಗ್ ಡ್ಯೂರೇಷನ್ ಇದೆ ಇನ್ನೂ ಒಳ್ಳೆ ಹೆಸರು ತಗೊಳ್ತೀರಿ ಈ ಕೆಲಸಗಳನ್ನ ದಯವಿಟ್ಟು ಮಾಡ್ಕೊಡ್ಬೇಕು ಅಂತೇಳಿ ವಿನಮ್ರದಿಂದ ವಿನಂತಿಕೊಂಡು ನನ್ನ ಮಾತನ್ನು ನಿಲ್ಲಿಸ್ತಾ ಇದ್ದೀನಿ ಬಹಳ ಸವಿಸ್ತಾರವಾಗಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರಲ್ಲಿ ಮನವಿ ಮಾಡಿಕೊಂಡಿರ್ತಕ್ಕಂಥ ನಮ್ಮ ಗ್ರಾಮದ ಸದಸ್ಯರು ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುನಿಯಪ್ಪುರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ ಅಸಿಲ್ ಆಗಿರ್ತಕ್ಕಂಥ ಹೆಚ್ಚಿನ ಅಧಿಕಾರ ಆಗಿರ್ತಕ್ಕಂಥ ನಮ್ಮ ಸಿ ಡಿ ಆಗಿರ್ತಕ್ಕಂಥ ಶೋಭಾ ಮೇಡಮ್ ಅವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತ ಕೇಶವ ಅವರೇ ಹಾಗೂ ವೈದ್ಯಕೀಯ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಸಾರಿ ಸ್ವೀನಾ ವಸಂತ ವಸಂತಮ್ಮೆ ಸಾರಿ ಸ್ವೀನಾ ನಮ್ಮ ಕೇಶವ ವಸಂತ ವಸಂತಮ್ಮೆ ಯಾಕೆ ಇವತ್ತು ಹೆಣ್ಮಕ್ಳು ಹೆಸರು ಹೇಳ್ತಿದ್ದೆ ಅಂದರೆ ಇವತ್ತು ಹೆಣ್ಮಕ್ಳ ದಿನಾಚರಣೆ ಅಂತ ನಿಮ್ಮನ್ನ ಯಾಕೆ ಮತ್ತೆ ಹಾಡು ಹೇಳು ಅಂತ ಹೇಳಿದಂದರೆ ಹೆಣ್ಮಕ್ಳ ದಿನಾಚರಣೆ ಅಂತ ಓಕೆ ನೀವು ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ನನಗೆ ಪಕ್ಕದ ಹಿಂದೇನೆ ಕೂತಾನೆ ಪಾಪ ಬಣ್ಣ ಲಕ್ಷ್ಮಣ ಹಿಂದೇನೆ ಕೂತವ್ರೆ ಇಟ್ಕೊಂಡು ಹೋಗ್ಬಿಟ್ಟು ಅದಲ್ಲ ಅರಿ ಹರಿ ಹರಿ ಅಂತ ಬಂಡಿ ನಮ್ಮ ಈ ಅರಿ ಬಲ್ಲ ಅರಿ ಇಲ್ಲೇ ಕೂತವನಿ ಹಾಂ ಎಂಟ್ರೋಣ ಸಮಯ ಎಂಟ್ರೋಣ ಸಮಯ ಎಂಟ್ರೋಣ ಅಲ್ಲೇ ಕೂತವನು ಹೋಗಿ ಕಡೆ ಹಾಂ ನೀವು ಎಲ್ಲರ ಸಹ ಸೇರೋದು ಆಡ ಹೇಳ್ಬಿಟ್ರು ತೆಲುಗು ಹಾಂ ಹಾಗೂ ವೇದಿಕೆ ಮೇಲೆ ಆಸಲ್ರಾಗಿರ್ತಕ್ಕಂಥ ಎಲ್ಲ ನನ್ನ ಶ್ರೀನಿವಾಸ ರೆಡ್ಡಿ ಸರ್ ಮತ್ತು ರಘುಪತ್ ರೆಡ್ಡಿ ಸರ್ ಹಾಗೂ ನಮ್ಮ ಮುನೇಪಣ್ಣು ಮತ್ತು ಎಲ್ಲ ಮುನೇಪಣ್ಣು ಕಿಟ್ಟಣ್ಣು ಮತ್ತು ಅಂಕರಾವಣ್ಣು ಮತ್ತು ಹರೀಶು ಲಕ್ಷ್ಮೀನಾಯಣರು ಹಾಗೂ ನಮ್ಮ ಸುಬ್ಬು ಹಾಗೂ ನನ್ನ ನೆಚ್ಚಿನ ಮತ್ತವರ ಆಗಿರ್ತಕ್ಕಂಥ ಸ್ನೇಹಿತ ಆಗಿರ್ತಕ್ಕಂಥ ಒಂದೇ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ಪಿ ಒ ನಂದು ಮತ್ತು ನಂದೀಶ್ ಪಿ ಡಿ ಒಂದೇ ಮನೆ ಅಂದರೆ ಅಕ್ಕಪಕ್ಕ ಮನೆ ನಾವು ಒಂದೇ ಊರಿನವರು ಮತ್ತು ಇನ್ನೊಂದು ಗುಡ್ ನ್ಯೂಸ್ ಅಂದರೆ ಒಂದೇ ಕ್ಲಾಸ್ಮೆಂಟು ಒಂದೇ ಕ್ಲಾಸ್ಮೆಂಟು ತುಂಬ ಅಪರೂಪ ಈ ಥರ ಸಿಗೋದು ಒಂದೇ ಊರಿನವರು ಒಂದೇ ಪಕ್ಕದ ಮನೆಯವರು ಒಂದೇ ಊರಿಗೆ ಸೇವೆ ಮಾಡೋಕ್ಕೆ ಬರೋದು ಬಹುಶಃ ನಮ್ಮಿಬ್ಬರು ಒಂದು ಪುಣ್ಯ ಅಂತ ಹೇಳ್ಬೋದು ಸೊ ಬಟ್ಟೆ ಆದಷ್ಟು ಬೇಗ ಮದುವೆ ಆಗಲಿ ಅಂತ ನಂದೀಶ್ ಕೇಳ್ಕೊತೀನಿ ನೀನು ಲೇಟಾದರೆ ನನ್ನ ಮಗನಾಗೋ ಚಾನ್ಸ್ ಇದೆ ಅದಕ್ಕೋಸ್ಕರ ಹೇಳ್ತಾ ಸೊ ಅದರಿಂದ ತಮ್ಮೆಲ್ಲರಿಗೂ ಶುಭಾಶಯ ತಿಳಿಸ್ತಾ ಇವತ್ತು ಅರವತ್ತನೇ ವಿಶ್ವ ಹೆಣ್ಮಕ್ಳ ದಿನಾಚರಣೆ ನನ್ನ ತಾಯಿ ನನ್ನ ಹೆಂಡತಿ ಈ ಭೂಮಿ ತಾಯಿ ನದಿ ಇವತ್ತು ಬಹುಶಃ ಭಾರತ ದೇಶದಲ್ಲಿ ಎಲ್ಲ ನದಿಗಳ ಹೆಸರು ನಿಮ್ಗೆ ಗೊತ್ತಿರಲಿ ಕೃಷ್ಣೆ ಕೃಷ್ಣ ಅಲ್ಲ ಕೃಷ್ಣೆ ಅದು ಗಂಗಾ ತುಂಗ ನೇತ್ರಾವತಿ ನರ್ಮದಾ ಭದ್ರಾವತಿ ಇದೆಲ್ಲ ಏನಕ್ಕೆ ಹೆಸರಿಟ್ಟಿದ್ದಾರೆ ಅಂತಂದರೆ ಹೆಣ್ಣು ಒಂದು ಕಡೆ ಇರೋಲ್ಲ ಅವಳು ಅತ್ತೆ ಮನೆ ತೋ ತೋರ್ ಮನೆ ಹುಡ್ತಾಳೆ ಅತ್ತೆ ಮನೆಗೆ ಹೋಗ್ತಾಳೆ ನದಿ ಕೂಡ ಇವತ್ತು ಹುಟ್ಟಿದ ಜಾಗದಲ್ಲಿ ಇರಲ್ಲ ಅದು ಹೋಗ್ತಾ ಇರೋದು ಅರಿತಾ ಇರ್ತದೆ ಹಾಗ ಇಡೀ ಭಾರತ ದೇಶದಲ್ಲಿ ಭಾರತದ ಉದ್ದಕ್ಕೂ ಕನ್ಯಾಕುಮಾರ್ ಅಂತ ಕಾಶ್ಮೀರ್ ತನಕ ಎಲ್ಲ ನದಿಗಳ ಹೆಸರು ಹೆಣ್ಮಕ್ಳ ಹೆಸರು ಕಥೆ ಕಣ್ಣರ ದಾರೆ ಕಣ್ಣೀರಾಗ್ತಾರೆ ದಾರೆ ಅತೇಚ್ಛಾಗಿ ದಾರಿ ಎರಿತಾರೆ ಅಂತಂದರೆ ಹೆಣ್ಮಕ್ಳು ಒಂದು ಜಾಗದಲ್ಲಿ ಇರಲ್ಲ ಅದು ಭೂಮಿ ತಾಯಿನೇ ಅದು ಸೃಷ್ಟಿಯಾಗಿರ್ತಕ್ಕಂಥದ್ದು ಇವತ್ತು ಇಡೀ ನನ್ನ ಭಾರತಾಂಬೆನ ಭಾರತ ದೇಶನ ಭಾರತಾಂಬ ಅನ್ನಲ್ಲ ಭಾರತಾಂಬೆ ಅಂತ ಕರಿತೀವಿ ಇವತ್ತು ಹೆಣ್ಣು ಇವತ್ತು ಭವಿಷ್ಯ ಆ ಹೆಣ್ಣು ಇಲ್ಲದೆ ಆದರೆ ಈ ಗಂಡು ಇರ್ತಾ ಇರಲಿಲ್ಲ ಸೃಷ್ಟಿಕರ್ತ ಆ ಹೆಣ್ಣು ಇರ್ತಾ ಇರಲಿ ಹೆಣ್ಣು ಇಲ್ಲದೆ ಆದರೆ ಇವತ್ತು ನಾವು ಯಾರೂ ಇರ್ತಾ ಇರಲಿಲ್ಲ ಪ್ರತಿ ಗಂಡಸಿನ ಯಶಸ್ಸು ಹಿಂದೆ ಖಂಡಿತವಾಗಲೂ ಒಂದು ಗನಸು ಒಂದು ಹೆಣ್ಣಿದ್ದೇ ಇರ್ತಾರೆ ಎಲ್ಲರ ಯಶಸ್ಸಿಂದ ಕೂಡ ನಾನು ಇದ್ದೇ ಖಂಡಿತ ಬಹುಶಃ ನನ್ನ ತಾಯಿ ಹೆಚ್ಚಿನ ಸಕ್ಸಸ್ಗೆ ಕೂಲಿ ಮಾಡಿ ನನ್ನ ಜೊತೆ ಇದ್ದು ಅದಾದ ನನ್ನ ಹೆಂಡತಿ ಇವತ್ತು ಎಷ್ಟೇ ಬಿಸ್ನೆಸ್ ಮಾಡಬೇಕಾದ್ರೂ ನಾನು ನನ್ನ ಯಶಸ್ಸಿಗೆ ನನ್ನ ಕಾರಣ ನನ್ನ ಹೆಂಡ್ತಿ ಅಂತ ಹೇಳ್ಬೋದು ಯಾಕಂದರೆ ಹೆಣ್ಮಕ್ಳು ಮಕ್ಕಳನ್ನ ಜವಾಬ್ದಾರಿ ನನ್ನ ನಾಚೆಗೆ ಬಿಟ್ಟು ಎಷ್ಟೊತ್ತಿಗೆ ಬಂದರೂ ಕೂಡ ಕಾಯ್ತಾ ಇರ್ತಾರೆ ಇವತ್ತು ಆ ಥರ ಇವತ್ತು ವಿಶ್ವ ಹೆಣ್ಣುಮಕ್ಕಳ ದಿನಾಚರಣೆಯನ್ನು ತುಂಬ ವಿಜೃಂಭಣೆಯಿಂದ ಮುಳಬಾಗಲ್ ತಾಲೂಕನ್ನು ಆಚರಣೆ ಮಾಡಿದ್ವಿ ಎರಡೂ ಕಾರ್ಯಕ್ರಮ ಮುಗಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ವಿ ಬಹುಶಃ ಈ ಕಾಶೀಪುರ್ಗ್ ಬರ್ಬೇಕಾದ್ರೆ ಯಾಕೋ ದುರಂತ ಆಗುತ್ತಿಲ್ಲ ಮೂರನೇ ಡೇಟ್ ನಂದಿದು ಮೂರನೇ ಡೇಟ್ ಬರ್ಬೇಕಾದ್ರೆ ಎಸ್ ಎಂ ಕೃಷ್ಣದ ಊಟ ಅವತ್ತು ಎಸ್ ಎಂ ಕೃಷ್ಣ ಉದ್ಘಾಟನೆ ದಿವಸ ಅವತ್ತು ಎಸ್ ಎಂ ಕೃಷ್ಣ ಊಟ ಮತ್ತೊಂದು ದಿವಸ ಏನೋ ಕಾರ್ಯಕ್ರಮ ಆಗಿ ಇಲ್ಲ ಈ ಪುಣ್ಯಾತ್ಮ ಚೇಂಜ್ ಮಾಡ್ದ ನವಕ ಇಲ್ಲಿ ಅದ ಅಲ್ಲ ಮೇಲ್ಮಲತ್ತೂರ್ಗ್ ಹೋಗ್ಬೇಕು ಬರಬೇಡಿ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳು ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಡು ಬಹುಶಃ ನನಗೆ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ಬೋದು ಅದೇನಂತ ಗೊತ್ತಿಲ್ಲ ಇವತ್ತು ಈ ಮುಳಬಾಗ ತಾಲೂಕಲ್ಲಿ ಗಣಸರಿಗಿಂತ ಹೆಣ್ಮಕ್ಳು ಏಳು ಸಾವಿರ ಜನ ಜಾಸ್ತಿ ಇದ್ದಾರೆ ಗೊತ್ತಿಟ್ಟಿತ್ತು ಗೊತ್ತಿದ್ಯಾ ಗೊತ್ತಿಲ್ವಾ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳು ಈ ಮುಳಬಾಗಲ್ ತಾಲೂಕಲ್ಲಿ ಏಳು ಸಾವಿರ ಜನ ಜಾಸ್ತಿ ಇದಾರೆ ಏಳು ಸಾವಿರ ಜನ ಜಾಸ್ತಿ ಇದಾರೆ ಹೌದಲ್ವಾ ಕೊಟ್ಟಿದ್ದ ಕೊಟ್ಟು ಸಪಾಳಿ ಹೆಣ್ಮಕ್ಳು ಜಾಸ್ತಿ ಇದ್ದಾರೆ ಆ ಬಹುಶಃ ನನ್ನ ನನ್ನ ತಾಯಿದು ಒಂದು ಅಭ್ಯಾಸ ಇತ್ತು ಪ್ರತಿ ವರ್ಷ ಕೂಡ ಒಂದು ತಾಯಿ ಮಾಲೆ ಹಾಕೊಂತ ಇದ್ದ ಒಂದು ಓಂ ಮಾಲೆ ಹಾಕೊಂತ ಇದ್ರು ನನ್ನ ತಾಯಿ ಲಾಸ್ಟ್ ನನ್ನ ಎಲೆಕ್ಷನ್ ಇದ್ದಿದ್ದು ಮೂರ್ನಾಲ್ಕು ತಿಂಗಳು ನನ್ನ ತಾಯಿ ಇದ್ರು ಆಕ್ಸಿಡೆಂಟ್ ಆಗ್ತಿರ್ಕೊಂಬಿಟ್ರು ಪಶ್ ಏಳು ವರ್ಷಗಳಿಂದ ಸತತವಾಗಿ ನನ್ನ ಮುಳಬಾಗಲ್ ತಾಲೂಕಿನ ಎಲ್ಲ ನನ್ನ ತಾಯಂದಿರು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಹೆಣ್ಮಕ್ಕಳನ್ನ ಏಳು ವರ್ಷಗಳಿಂದ ಏಳು ವರ್ಷಗಳಿಂದ ಸತತವಾಗಿ ಆರ್ನೂರಿಂದ ಏಳ್ನೂರು ಬಸ್ಗಳಲ್ಲಿ ನಾನು ಮೇಲ್ಮುತ್ತು ತಾಯಿ ಪ್ರವಾಸಕ್ಕೆ ನಾನು ಕಳಿಸ್ಕೊಡ್ತೀನಿ ಅದು ನಿರಂತರವಾಗಿ ಕಳಿಸ್ತಾ ಇದ್ದೇನೆ ಇವತ್ತು ಹೆಣ್ಮಕ್ಳು ಒಂದು ಯಾವುದೋ ಓಟ್ ಗಿಮಿಕ್ಕೋಸ್ಕರನೋ ಮತ್ತು ಇನ್ನೊಂದು ಗಿಮ್ಮಿಕ್ಕೋಸ್ಕರನೋ ನಾನು ಮಾಡ್ತಕ್ಕಂಥ ಕೆಲಸ ಅಲ್ಲ ಅದು ಇವತ್ತು ತಾಯಿ ಹೆಸರಲ್ಲಿ ನೀವು ಹೋಗಿ ಬನ್ನಿ ನೀವು ಹೋಗಿ ಬನ್ನಿ ಅಂತ ಪ್ರತಿ ವರ್ಷ ಕೂಡ ಹೆಣ್ಮಕ್ಕಳನ್ನ ಯಾಕಂದರೆ ಹೆಣ್ಮಕ್ಳು ಮನೆ ಬಿಟ್ಟು ಹೋಗೋದೇ ತುಂಬ ರೇರು ಒಂದು ಎರಡು ದಿವಸ ಹೋಗಿ ಬರಲಿ ಒಂದು ಪ್ರವಾಸ ಆದಂಗೆ ಇರ್ತದೆ ತಾಯಿ ದರ್ಶನ ಮಾಡ್ದಂಗೆ ಇರ್ತದೆ ಅಂದ್ಬಿಟ್ಟು ಹೆಣ್ಮಕ್ಳನ್ನ ಪ್ರತಿ ಸಾರಿ ಕೂಡ ದಿಸ್ ಇಸ್ ನಾಟ್ ಒಂದು ಸಾರಿ ಎರಡು ಸಾರಿ ಮಾಡ್ಬಿಡ್ಬೋದು ಒಂದು ಏಳು ವರ್ಷ ಸತವಾಗಿ ಎಲ್ಲರೂ ಕಾಯ್ತಾ ಕಾಯ್ತಾಯಿದ್ರು ಇವನು ಎಲೆಕ್ಷನ್ಗೆದೋಗ್ಬಿಟ್ಟಿದ್ದಾನೆ ಮಾತು ಉಳಿಸ್ಕೊತಾನೆ ಇಲ್ಲ ಅಂದ್ಬಿಟ್ಟು ನೋ ನಾನು ಎಲೆಕ್ಷನ್ಗೋಸ್ಕರ ಮಾಡಿಲ್ಲ ನನ್ನ ತಾಯಂದ್ರಿಗೆ ಮಾತು ಕೊಟ್ಟಿದ್ದೀನಿ ಆ ಮಾತುಗೋಸ್ಕರ ನಾನು ಮಾಡ್ತಾಯಿದ್ದೀನಿ ಈಗಾಗಲೇ ನಮ್ಮ ಮುನೇಪಣ್ಣ ವೇದಿ ಅದು ಇಟ್ಟಿದ್ದಾರೆ ಒಂದು ಐ ಮಾಸ್ ಲೈಟು ಆಗಿದೆ ಟೆಂಡರ್ಗೆ ಹೋಗಿದೆ ವಿತಿನ್ ಏಯ್ಟ್ ಡೇಸ್ ಫಿಫ್ಟೀನ್ ಡೇಸ್ ಒಳಗೆ ಐ ಮಾಸ್ ಲೈಟು ಫಿಕ್ಸ್ ಆಗುತ್ತೆ ಈಗಾಗಲೇ ಇವಾಗ ಲೆಟ್ರ್ ಕರೆದು ಆಲ್ರೆಡಿ ಐದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ವಾಟರ್ ಫಿಲ್ಟರ್ ಕಳಿಸಿದೀವಿ ಬಲ್ಲ ಹರೀಶ್ ಅವರು ಆಲ್ರೆಡಿ ಕೊಟ್ಟು ಮೂರು ತಿಂಗಳಾಗಿದೆ ಆ ಫೈಲ್ ಪುಟಪ್ ಮಾಡಿ ಇವ ಹತ್ರ ಇದೆ ಇವತ್ತು ಇದು ಏನು ಟೆಂಡ್ರಿಗೆ ಹಾಕಿದ್ದಾರೆ ಟ್ರೆಂಡ್ ಆಗಿದ ಕೂಡಲೇ ನಿಮಗೆ ವಾಟರ್ ಫಿಲ್ಟ್ರು ಆಗ್ತದೆ ಇನ್ನೊಂದು ಅಂಬೇಡ್ಕರ್ ಸಮುದಾಯ ಈ ಕೂಡಲೇ ಅಂಬೇಡ್ಕರ್ ಸಮುದಾಯವನ್ನು ಹದಿಮೂರು ಲಕ್ಷ ಶಾಂಕ್ಷನ್ ಆಗಿದೆ ನಿಮ್ಗೆ ಹಾಕ್ಕೊಡ್ತೀನಿ ಸಮುದಾಯವನ್ನು ಹಾಕ್ಕೊಡ್ತೀನಿ ಓಕೆನಾ ಸೊ ಇನ್ನೇನು ಕೇಳಿದ್ರೆ ನೀವು ಸ್ಕೂಲ್ ಬಿಲ್ಡಿಂಗ್ ಸದ್ಯಕ್ಕೆ ಯೋಚನೆ ಮಾಡಬೇಕಾಗುತ್ತೆ ನಾನು ಅದು ನನ್ನ ಅನುದಾನವನ್ನು ನೋಡಿ ಮಾರ್ಚ್ ಮೂವತ್ತೊಂದಕ್ಕೆ ಅನುದಾನವನ್ನು ನೋಡಿ ಮುಂದಿನ ವರ್ಷದ ಮಂಧಾನದಲ್ಲಿ ನಾನು ಹಾಕ್ಕೊಡ್ತೀನಿ ಒಂದು ಬಿಲ್ಡಿಂಗ್ ಒಂದು ಕೊರಡಿ ಮಾತ್ರ ಹಾಕ್ಕೊಡ್ತೀನಿ ನಾನು ಎರಡಾಗಲ್ಲ ಒಂದು ಕೊರಡಿ ಮಾತ್ರ ಹಾಕ್ಕೊಡ್ತೀನಿ ಕೊಟ್ಟ ಮಾತನ್ನು ತಪ್ಪು ಹೋಗ್ತಕ್ಕಂಥ ಮಗ ಈ ಸಮೃದ್ಧಿ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಆಯ್ತಲ್ವಾ ಹಾಯ್ ಉಂಡು ಹಾಯ್ ಉಂಡು ಹಾಯ್ ಉಂಡ ನಿಮ್ಗೆಲ್ಲ ಗೊತ್ತಿಲ್ಲ ನನ್ ಕಾಂಗ್ರೆಸ್ ಅರಲ್ಲ ಜೆ ಡಿ ಎಸ್ ಅನ್ನು ಅಂದಾನ ಬರಲ್ಲ ನನಗೆ ಆಯ್ತಲ್ವಾ ಸೊ ಅದರಿಂದ ಅವ್ರು ಕೊಟ್ಟಿದ್ದೆ ನಾನು ತೊಗೊಬೇಕು ನಮ್ಮನಲ್ಲಿ ಊಟ ಮಾಡೋಕೆ ಬೇರೆಯವ್ರ ಮನೆ ಊಟ ಮಾಡೋಕ್ಕೂ ತುಂಬಾ ಆಸೆ ಐತೆ ಇದೆ ನಮ್ಮನಲ್ಲಿ ಒಬ್ಬಟ್ಟ ಬೇಕಾದ್ರೆ ಇನ್ನೊಂದ್ಸಿ ಹಾಕು ಅಂತ ಕೇಳ್ಬೋದು ಬೇರೆಯವ್ರು ಹಾಕು ಅಂತ ಕೇಳೋಕ್ಕಾಗುತ್ತಾ ಅವ್ರು ಏನು ಕೊಡ್ತಾರೋ ಅದನ್ನ ತಿನ್ಬೇಕಾಗುತ್ತಾ ಇವತ್ತು ನನ್ನ ನನಗಿರ್ತಕ್ಕಂಥ ಪಾಸ್ಟ್ಗೆ ನನಗಿರ್ತಕ್ಕಂಥ ಕಾಳಜಿಗೆ ಭವಿಷ್ಯ ಸರ್ಕಾರ ಸಿಕ್ಕಿದ್ರೆ ಅದ್ರ ಕತೆ ಬೇರೆ ಮಾಡ್ತಿದೆ ನೋಡಬಹುದು ಬಟ್ ಇಲ್ವೇ ಅವ್ರು ಕೊಟ್ಟಿದ್ದೀನಿ ನಾವು ತಗೊಂಡು ಮಾಡಬೇಕಾಗುತ್ತೆ ಅದರಿಂದ ನಾನು ಬಾಲಸ್ನೇಹಿ ಅಂಗನವಾಡಿ ಕೇಂದ್ರ ಕಾಶೀಪುರದಲ್ಲಿ ತುಂಬ ಅಚ್ಚು ಅದ್ಭುತವಾಗಿ ಮಾಡಿದ್ದೀರಿ ನಾನು ಸಿಡಿಪೋರ್ಗೆ ಹೇಳ್ತಾ ಇದ್ದೀನಿ ಎಲ್ಲ ಕಡೆ ಹಿಂಗೆ ಮಾಡಿ ಎಲ್ಲ ಕಡೆಯೂ ತಂದು ಪಣ ತಂದು ಕೊಡೋ ಜಬ್ಬ್ದ ನಿಮ್ಮದು ಮಾಡೋ ಜಬ್ಬ ನಿಮ್ಮದು ಆಯ್ತಲ್ವಾ ಎಲ್ಲ ಕಡೆ ಹಿಂಗೆ ಮಾಡಿ ತುಂಬ ಅದ್ಭುತವಾಗಿ ಇದು ಬಹುಶಃ ಅಂಗನವಾಡಿ ಸ್ಕೂಲ್ ತರ ಕಾಣಿಸ್ತದೆ ಮನೆ ಥರ ನನಗೆ ಫೀಲ್ ಆಗ್ತಾಯಿದೆ ದೇವಸ್ಥಾನ ಇದ್ದಂಗೆ ಫೀಲ್ ಆಗ್ತದೆ ತುಂಬ ಅಚ್ಚುಕಟ್ಟಾಗಿದೆ ತುಂಬ ಚೆನ್ನಾಗಿದೆ ತುಂಬ ಖುಷಿ ಆಯಿತು ನನಗೆ ಬಿಲ್ಡಿಂಗ್ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು ಅದರಿಂದ ಇನ್ನೊಬ್ಬರ ವ್ಯಕ್ತಿ ನೆನೆಸ್ಕೊಬೇಕು ಸಾಕಷ್ಟು ಸಮಾಜ ಸೇವೆ ನನ್ನ ಜಾತಿಯ ನಾಯಕ ಅಂತ ಹೇಳ್ಬೋದು ಆ ಹೋರಾಟಗಾರಂಗ್ರು ಸಂಘಟನೆಗಳಲ್ಲಿ ಹೋರಾಟದಲ್ಲಿ ತುಂಬ ಮುಂದುವರಿತಾ ಇದ್ದರು ನಿಮ್ಗೆ ಗೊತ್ತಿರ್ಬೋದು ನನಗೆ ನನ್ನ ಒಂದು ಬಾಲ ಒಂದು ಡಿಗ್ರಿ ಕಾಲೇಜಿಂದನೂ ಅವರು ನನ್ನ ಹೆಸರು ಸಿಕ್ಕಾಪಟ್ಟಿ ಕೇಳ್ತಾ ಇದ್ದೆ ಕಾಶಿಪುರ ರಾಮಕೃಷ್ಣಪ್ಪ ಅಂತಂದರೆ ಅದು ಕಥೆನೇ ಬೇರೆ ಇರ್ತಾ ಇತ್ತು ಹೋರಾಟಗಾರ ಹುಟ್ಟ ಹೋರಾಟಗಾರ ದಲಸಂಘ ಹೋರಾಟಗಾರ ಸೊ ಭವಿಷ್ಯ ಅವ್ರನ್ನ ಮುಂದೆ ಇಲ್ಲ ಅವ್ರು ಆಶಿರ್ತಕ್ಕಂಥ ಆಶೆಗಳು ಮತ್ತು ಅವರ ಕನಸುಗಳು ಖಂಡಿತವಾಗ್ಲೂ ನೆರವೇರುತ್ತೆ ನಾವು ನೆರವೇರಿಸ್ತೀವಿ ಅಂತ ಹೇಳ್ತಾರೆ ಯಾಕಂದರೆ ಅದರಲ್ಲಿ ಹುಟ್ಟಿ ನಾವು ಕೂಡ ನಿಮ್ಮ ಆಶೆಗಳನ್ನ ನಾವು ಬದಸ್ತೀವಿ ನೆರವೇರಿಸ್ತೀವಿ ಅಂತ ಹೇಳ್ತಾ ಇವತ್ತು ನಮ್ಮನ್ನೆಲ್ಲ ಕರೆದು ಇವತ್ತು ಎಲ್ಲ ಪುಟಾಣಿಗಳ ಮಧ್ಯೆ ನಮ್ಮೆಲ್ಲ ಮಕ್ಕಳ ಮಧ್ಯೆ ನಮ್ಮನ್ನೆಲ್ಲ ಇವತ್ತು ಬರಮಾಡಿ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ಈ ಕಾರ್ಯಕ್ರಮ ಸುಮ್ ಆಲ್ರೆಡಿ ಬಲ್ಲ ರಸ್ತೆ ಆಗಿದೆ ಇದಕ್ಕೋಗಿದೆ ಏನು ಟೆಂಡರ್ಗೆ ಹೋಗಿದೆ ಟೆಂಡರ್ಗ್ ಹೋಗಿದೆ ಸೊ ಆಲ್ಮೋಸ್ಟ್ ನೂರಿಪ್ಪತ್ತೈದು ಕಿಲೋಮೀಟರ್ ಟೆಂಡರ್ ಕಳಿಸಿದ್ದೀನಿ ಮುಳುಬಾಗಲ್ ತಾಲೂಕಲ್ಲಿ ಬಹುಶಃ ನಾನು ಹೋಗೋ ಒಳಗಡೆ ಎಲ್ಲೂ ಒಂದು ತ್ಯಾಪಿಲ್ಲಿ ಕಾಣಿಸ್ಬಾರ್ದು ಎವ್ರಿಥಿಂಗ್ ಎಲ್ಲ ಕಂಪ್ಲೀಟ್ ಮಾಡಿ ಖಂಡಿತವಾಗ್ಲೂ ಹೋಗ್ತೀನಿ ಏನು ನನ್ನನ್ನು ನೆಚ್ಚಿ ನೆಚ್ಚಿ ಒಂದು ಲಕ್ಷ ಜನ ಓಟ್ ಹಾಕಿ ನನಗೆ ಗೆಲ್ಸಿದರೆ ಖಂಡಿತವಾಗ್ಲೂ ಸರ್ಕಾರ ಇರಲಿ ಇಲ್ಲದೆ ಹೋಗ್ಲಿ ನನಗೆ ಯಥವಾಗುತ್ತಾ ಹೋರಾಟ ಮಾಡ್ತಕ್ಕಂಥ ಸೆಷನಲ್ಲಿ ಹೋರಾಟ ಹಕ್ಕಿದೆ ಅದನ್ನು ಹಕ್ಕನ್ನು ಹೋರಾಟ ಮಾಡಿ ಕೂಗಿ ಏನೇನು ಎಲ್ಲವನ್ನು ಮಾತಾಡಿ ನಾನು ತೊಗೊಂಬಂದು ಅಭಿವೃದ್ಧಿ ಮಾಡಿ ಹೋಗ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ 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 ಎಲ್ಲ ನನ್ನ ತಾಯಂದಿರಿಗೆ ಎಲ್ಲ ನನ್ನ ಕೂತಿರ್ತಾಯಿ ಅಕ್ಕೆಲ್ಲ ನನ್ನ ಅಕ್ಕ ತಂಗಿ ನನ್ನ ತಾಯಂದಿರಿಗೆ ವಿಶ್ವ ದಿನಾಚರಣೆ ವಿಶ್ವ ಹೆಣ್ಮಕ್ಳ ದಿನ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ ಓಕೆ ಮೇಡಮ್ ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಮ್ ಪಕ್ಕದಲ್ಲಿ ಹೇಳ್ಬಿಟ್ಟ ಅನ್ಕಂಡೆ ಅವನು ಹೌದಲ್ಲ ಅವನು ಹೇಳ್ಬಿಟ್ಟು ಥ್ಯಾಂಕ್ಸ್ ಅನ್ಕಂಡೆ ಅನ್ಕಂಡೆ ಓಕೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಇಲ್ಲಿ ಕೂತಿರ್ತಕ್ಕಂಥ ಮಕ್ಕಳು ಮಕ್ಕಳ ಬಗ್ಗೆ ಒಂದು ಮಾತು ಹೇಳ್ತೀನಿ ತಪ್ಪು ತಿಳ್ಕೊಂಬಿಡಿ ಎಸ್ ಎಲ್ ಸಿ ಮಕ್ಕಳು ಪಿ ಯು ಸಿ ಮಕ್ಕಳು ಡಿ ಆರ್ ಟರ್ನಿಂಗ್ ಆಫ್ ಟು ಇಯರ್ಸ್ ನಾನು ಅವಾಗಲೊಂದು ಹೇಳ್ತಾ ಇದ್ದೀನಿ ನಮ್ಮ ಲಾಯರ್ ಹೇಳ್ತಾ ಮಾತಾಡ್ತಾಯಿದ್ರು ಒಬ್ಬ ಡಾಕ್ಟರ್ ತಪ್ಪು ಮಾಡಿದ್ರೆ ರೋಗಿ ಹೆಚ್ಚು ಕಡಿಮೆ ಆಗ್ತಾನೆ ಒಬ್ಬ ಡಾಕ್ಟರ್ ತಪ್ಪು ಮಾಡಿದ್ರೆ ರೋಗಿ ಹೆಚ್ಚು ಕಡಿಮೆ ಆಗ್ತಾನೆ ಒಬ್ಬ ಲಾಯರ್ ತಪ್ಪು ಮಾಡಿದ್ರೆ ಕೇಸ್ ಹೆಚ್ಚು ಕಡಿಮೆ ಆಗ್ತದೆ ಜೀವನ ಆಗಲ್ಲ ಕೇಸ್ ಹೆಚ್ಚು ಕಡಿಮೆ ಆಗ್ತದೆ ಆದರೆ ಒಂದು ಮಗು ತಪ್ಪು ಮಾಡಿದ್ರೆ ಒಂದು ಟೀಚರ್ ತಪ್ಪು ಮಾಡಿದ್ರೆ ಸಮಾಜ ಹೆಚ್ಚು ಕಡಿಮೆ ಆಗ್ತದೆ ಅದಕ್ಕೆ ನೀವು ಮಾತಾಡ್ ನೀವು ಹೇಳ್ತಕ್ಕಂಥ ಹೆಜ್ಜೆ ಹೆಜ್ಜೆ ನೀವು ಮಾಡ್ತಕ್ಕಂಥ ಒಂದು ಮನಸ್ಸು ನೀವು ಕನಸು ದೃಢವಾಗಿರಲಿ ಸದೃಢವಾಗಿರಲಿ ನಾನು ಮುಟ್ಟಿ ಮುಟ್ಟತಿ ನನ್ನ ಗೋಲ್ ನಾನು ಸೆಟ್ ಮಾಡ್ಕೊಳ್ಳಿ ಗೋಲ್ ನನ್ನ ಮೂರು ಗೋಲ್ ಇದೆ ಅಪ್ಪರ್ ಗೋಲು ಮಿಡ್ಲ್ ಗೋಲು ಶಾರ್ಟ್ ಗೋಲು ಎಲ್ಲ ಹೇಳ್ತಾರೆ ಪ್ರತಿಯೊಬ್ಬರು ಹೇಳ್ತಾರೆ ಎಲ್ಲ ಹೇಳ್ತಾರೆ ಪ್ರತಿಯೊಬ್ರು ಹೇಳ್ತಾರೆ ಏನು ಹೇಳ್ತಾರೆ ಅಂತಂದ್ರೆ ನೀನು ಏನಾಗಬೇಕಾ ವಿರಾಟ್ ಕೊಹ್ಲಿ ಆಗ್ಬೇಕು ಅಂತ ಹೇಳ್ತಾನೆ ಏನಾಗಬೇಕಾ ವಿರಾಟ್ ಕೊಹ್ಲಿ ಆಗ್ಬೇಕು ಅಂತ ಹೇಳ್ತಾನೆ ಸದ್ಯಕ್ಕೆ ನಾವು ವಿರಾಟ್ ಕೊಹ್ಲಿ ಬೇಕಾ ಏನು ಮಾಡಬೇಕು ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕು ಅಂಡರ್ ನೈನ್ಟೀನ್ ಆಡಬೇಕು ಅಂಡರ್ ಲೆವೆನ್ ಆಡಬೇಕು ಬೆಳಗ್ಗೆ ತಕ್ಷಣ ಆ ಸ್ಪೋರ್ಟ್ಸ್ಗೆ ಒತ್ತು ಕೊಡಬೇಕು ಗಂಡು ಮಕ್ಳು ಇನ್ನು ಇನ್ನ ಸ್ವಲ್ಪ ಮುಂದೋಗಿ ಬೇಕಾ ಐಶ್ವರ್ಯ ಹೆಂಡತಿ ಆಗಬೇಕು ಅಂತ ಕೇಳ್ತಾರೆ ಅದಲ್ವಾ ಸೊ ಅದಕ್ಕಿಂತ ಮುಂಚೆ ಏನಾಗಬೇಕು ನೀನು ಓದಬೇಕು ನನ್ನ ನನ್ನ ಟಾಸ್ಕ್ ಏನೋ ನನ್ನ ಶಾರ್ಟ್ ಗೋಲ್ ಏನೋ ನನ್ನ ಶಾರ್ಟ್ ಗೋಲು ಈ ವರ್ಷ ಐ ಸ್ಕೂಲಲ್ಲಿ ಟೆಂಥಲ್ಲಿ ಐ ಎಸ್ಟ್ ಮಾರ್ಕ್ಸ್ ತೆಗಿಬೇಕು ನೀನು ಎಲ್ಲೇ ಹೋದರು ಹೇಗೆ ಹೋದ್ರು ಫಸ್ಟ್ ಕೇಳೋದು ನೀವು ಐ ಸ್ಕೂಲ್ ಮಾರ್ಕ್ಸ್ ಅಂದರೆ ಟೆಂತ್ ಮಾರ್ಕ್ಸು ನಾನು ಇಷ್ಟು ಹೊಡಿಲೇಬೇಕು ಅನ್ನೋದು ನಿನ್ ಗೋಲ್ ಸೆಟ್ ಮಾಡಬೇಕು ನೆಕ್ಸ್ಟ್ ಅಪ್ ಮಿಡ್ಲ್ ಗೋಲ್ ಮಿಡ್ಲ್ ಗೋಲ್ ಪಿ ಯು ಸಿ ಮಿಡ್ಲ್ ಗೋಲು ಪಿ ಯು ಸಿ ಆಯ್ತಲ್ವಾ ನೆಕ್ಸ್ಟ್ ಇದು ಅಪ್ಪರ್ ಗೋಲ್ ನಿಮ್ಮ ಜಾಬ್ ನಿನ್ನ ಅಪ್ಪರ್ ಗೋಲು ಜಾಬ್ ಈ ಎಸ್ ಎಲ್ ಸಿ ಮತ್ತು ಪಿ ಸಿ ಶಾರ್ಟ್ ಗೋಲ್ ಅಂಡ್ ಮಿಡ್ಲ್ ಗೋಲ್ ಎರಡು ಹೊಡ್ಕೊಂಡ್ರೆ ಅಪ್ಪರ್ ಗೋಲ್ ನ ಈಜೆ ಹೊಡಿಬಹುದು ಅಪ್ಪರ್ ಗೋಲ್ ನ ಈಜೆ ಕೊಡ್ಬೋದು ನಾವ್ ಏನ್ ಮಾಡ್ತೀವಿ ನೀನ್ ಏನು ಮಾಡಬೇಕು ಅಂದ್ರೆ ಬೆಂಚ್ ಕಾರ್ಬೇಕು ಅಂತ ಹೇಳ್ತಾನೆ ಸದ್ಯಕ್ಕೆ ಒಂದು ಸೈಕಲ್ ಇರಲ್ಲ ಐ ವಿ ಎ ಅಂಟ್ಸ್ ನಾಟ್ಸ್ ಫಾರ್ ಡ್ರೀಮ್ಸ್ ಜಸ್ಟ್ ನೀಡ್ ಎ ವಾಂಟ್ಸ್ ನಮ್ಗೆ ಏನು ಬೇಕು ಅವಶ್ಯಕತೆ ಬೇಕು ಇವಾಗ ಅವಶ್ಯಕತೆ ಏನ್ ಬೇಕು ನಮ್ಮ ಸ್ಕೂಲ್ ಹೋಗ್ಲಿಕ್ಕೆ ಬೈಕ್ ಬೇಕು ಇಲ್ಲ ಏನ್ ಬೇಕು ಸೈಕಲ್ ಬೇಕು ಅದಕ್ಕೋರ್ಬೇಕು ನಿಮ್ಗೆ ಏನು ಬೇಕು ಅಂದ್ರೆ ಬೆಂಚ್ ಕಾರ್ಬೇಕು ಅಂತ ಹೇಳ್ತಾ ಆಗುತ್ತಾ ಹಾಗಲ್ಲ ಜಸ್ಟ್ ಯು ನೀಡ್ ಎ ವಾಂಟ್ಸ್ ನನಗೆ ಬೇಕಾಗಿದ್ದು ಈಗ ಬೇಕು ಅಂದ್ರೆ ನನಗೆ ಅವಶ್ಯಕತೆಗಳು ಬೇಕು ಅವಶ್ಯಕತೆಗಳನ್ನ ಫುಲ್ಫಿಲ್ ಮಾಡ್ಕೊಂಡ್ರೆ ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಬೋದು ಯಾವತ್ತು ನೀವು ಗೋಲ್ ಸೆಟ್ ಮಾಡ್ಕೊಳ್ಳೋಂದ್ರೆ ಪೈಸಾ ನೀವು ಓದಬೇಕು ಆರು ಸಬ್ಜೆಕ್ಟ್ ಇದೆ ಕಂಪ್ಲೀಟ್ ಶಾರ್ಟ್ ಗೋಲ್ ಟೂ ಟೂ ಸಬ್ಜೆಕ್ಟ್ನ ಶಾರ್ಟ್ ಗೋಲ್ ಟೂ ಶಾರ್ಟ್ನ ಅಪ್ಪರ್ ಗೋಲ್ ಮಿಡ್ಲ್ ಗೋಲ್ ಅಪರ್ ಗೋಲ್ನ ನೀವು ಯಾವ ಟಪ್ ಇರುತ್ತೆ ಅಂದ್ರೆ ಅಪ್ಪರ್ ಗೋಲ್ ಇಟ್ ಮಾಡ್ಕೊಬೇಕು ಯಾಕಂದ್ರೆ ಎಕ್ಸಾಮ್ ಟೈಮಲ್ಲಿ ಅಪ್ಪರ್ ಗೋಲ್ ಓದಬೇಕು ಅಂದ್ರೆ ನೀವೆಲ್ಲ ನಾವೇನ್ ಮಾಡ್ತೀವಿ ಉಲ್ಟಾ ಮಾಡ್ತೀವಿ ನಾವೇನ್ ಮಾಡ್ತೀವಿ ಉಲ್ಟ ಮಾಡ್ತೀವಿ ಅದರಿಂದ ಮಕ್ಕಳಾದರೂ ಕೂಡ ನೀವು ಸ ಗೋಲ್ನ ನೀವು ಡಿಫ್ರೆಂಟ್ ಆಗಿ ಸದೃಢವಾಗಿ ಸೆಟ್ ಮಾಡ್ಕೊಳ್ಳಿ ಸೊ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ದ ವೀನ್ ಬಿಕಮ್ ನೀವು ಹಂಡ್ರೆಡ್ ಪರ್ ಟೆನ್ ಪರ್ಸೆಂಟ್ ರಿಸಲ್ಟ್ ತೊಗೊಬೋದು ಇದು ನನಗೊಂದು ದೊಡ್ಡ ಆಸೆ ಇದೆ ಎಲ್ಲ ತಾಲೂಕುಗಳಿಗಿಂತಲೂ ಜಿಲ್ಲೆಯ ಎಲ್ಲ ತಾಲೂಕುಗಳಿಗಿಂತ ನನ್ನ ತಾಲೂಕು ಮಕ್ಕಳು ಈ ಸರಿ ಫಸ್ಟ್ ಬರಬೇಕು ಅನ್ನೋದೇ ನನ್ನ ಗುರಿ ಅದಕ್ಕೋಸ್ಕರ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಕ್ಲಾಸಸ್ನ ಇದು ಮಾಡ್ತಾ ಇದ್ದೀವಿ ಇವ್ನ ಎಸ್ ಎಲ್ ಸಿ ಮಕ್ಕಳಿಗೆ ಆರರಿಂದ ಎಂಟು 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 ಗಂಟೆವರೆಗೂ ಬಿಡ್ತಾ ಇಲ್ಲ ಅದಾದ್ಮೇಲೆ ಇದೇ ಶುಕ್ರವಾರ ಹದಿನಾಲ್ಕನೇ ತಾರೀಕು ಎಲ್ಲ ಒಂದು ಹೆಡ್ ಮಾಸ್ಟರ್ಗಳನ್ನ ಮೀಟಿಂಗ್ ಕರೆದಿದ್ದೀನಿ ಏನೇನು ಮಾಡಿದ್ದೀರಿ ಎತ್ತ ಮಾಡಿ ರಿಪೋರ್ಟ್ ಕೊಡಬೇಕು ಯಾಕಂದರೆ ಸ್ಕೂಲ್ ಮಾಸ್ಟರ್ಗಳು ಹೆಡ್ ಮಾಸ್ಟರ್ಗಳು ಅವರ ಮಕ್ಕಳಂತೆ ನಮ್ಮ ಮಕ್ಕಳನ್ನು ಬೇರೆಯವ್ರ ಮಕ್ಕಳನ್ನ ಯಾವಾಗ ಕಾಣ್ತೀವಿ ಆ ಸ್ಕೂಲ್ ತುಂಬ ಸದೃಢವಾಗುತ್ತಂತ ಹೇಳ್ತಾ ಸಾಕಷ್ಟು ಜನ ಮಕ್ಕಳಿರೋದಕ್ಕೆ ಒಂದು ದೊಡ್ಡ ಮಟ್ಟಿಗೆ ಗೋಲ್ ಸೆಟ್ ಅಂತ ಹೇಳ್ತಾ ಅವಕಾಶ ಸಿಕ್ಕಿದ್ದಕ್ಕೆ ಅವಕಾಶ ನೀವು ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ お疲れさでした。<laughs>